ನಾನು ರೀಸೆಂಟ್ಲಿ ಈ ಒಂದು ಕಂಟೆಂಟ್ನ ಈ ರಿಲೀಸ್ ಮಾಡೋದಕ್ಕಂತಲೇ ಸಾಕಷ್ಟು ಸೆಲೆಬ್ರಿಟಿಗಳ ಹತ್ರ, ಡೈರೆಕ್ಟರ್ಗಳ ಹತ್ರ ಎಲ್ಲ ಹೋದಾಗ ಅನಿವಾರ್ಯ ಕಾರಣಗಳಿಂದ ಅವ್ರು ವೇದಿಕೆಗೆ ಬರೋಕ್ಕಾಗಲಿಲ್ಲ ಅಷ್ಟೇ. ಬಟ್ ಕಂಟೆಂಟ್ ನೋಡಿ ಅವ್ರುಗಳು ಮಾತಾಡಿದ್ದು ವಿಷಯ ಇದೆಯಲ್ಲ, ನನ್ನ ತುಂಬ ಎಕ್ಸೈಟ್ ಮಾಡಿದೆ. ಓಕೆ, ನನ್ನ ಪಲ್ಸ್ ಕರೆಕ್ಟಾಗಿದೆ, ಹಂಗಾರೆ ನನ್ನ ಜಡ್ಜ್ಮೆಂಟ್ ಕರೆಕ್ಟಾಗಿದೆ ಅನ್ನೋ ಥರದ್ದು ಒಂದು ಪಾಸಿಟಿವ್ ವೈಬ್ಸ್ ಇದೆ. ಗೊತ್ತಿಲ್ಲ, 23ಕ್ಕೆ ಬರ್ತಾಯಿದ್ದೀವಿ. ಇದು ಮೊದಲನೇ ಹೆಜ್ಜೆ. ನನ್ನ ಕುಟುಂಬ ನನ್ನನ್ನು ಇಲ್ಲಿವರೆಗೂ ತಂದಿದ್ದೀರಾ. ಸೊ ಮಾಧ್ಯಮ ಮಿತ್ರರು ಅನ್ನೋದಕ್ಕಿಂತ ನನ್ನ ಅಣ್ಣ ತಮ್ಮಂದರು, ನನ್ನ ಕುಟುಂಬ ಅದು. ಸೊ ನನ್ನ ಕೈ ಬಿಡಲ್ಲ ಅಂತ ಅನ್ಕೋತೀನಿ. ತುಂಬ ದೊಡ್ಡ ಧೈರ್ಯ ಮಾಡಿದ್ದೀನಿ. ಇಷ್ಟು ವರ್ಷಗಳ ನನ್ನ ಒಂದು ಶ್ರಮದ ಮತ್ತು ನನ್ನ ಎಲ್ಲ ಕಲೆಗಳನ್ನು <laughs> ಇದ್ರ ಮೇಲೆ ಹಾಕಿದ್ದೀನಿ. ಸೊ ನಿಮ್ಮ ಆಶೀರ್ವಾದ ಪ್ರಮುಖವಾಗಿ ನನಗೆ ಬೇಕು. ನೀವೆಲ್ಲ ನನ್ನ ಜೊತೆಗೆ ಇರ್ತೀರ ಅಂತ ನಾನು ನಂಬಿದ್ದೀನಿ. ಹಾಗೆ Matsyagandha ಸಿನಿಮಾ ತಂಡ ಎಷ್ಟು ಕೆಲಸ ಮಾಡಿದೆ ಮತ್ತು ಈ ಸಿನಿಮಾ ನಾನೊಂದು ಹೇಳಕ್ಕೆ ಬಯಸ್ತೀನಿ. ಈ ಸಿನಿಮಾ ಬಂದ ಮೇಲೆ ಜಾಣ್ರಾಗಿದ್ದರೆ ಇಂಡಸ್ಟ್ರಿಯಲ್ಲಿ ಯಾರೇ ಪ್ರೊಡ್ಯೂಸರ್ಸ್ ಆಗಲಿ ಅಥವಾ ಮೇಕರ್ಸ್ ಆಗಲಿ ಇನ್ವೆಸ್ಟರ್ಸ್ ಆಗಲಿ ಜಾಣ್ರಾಗಿದ್ದರೆ ಈ ಟೀಮಲ್ಲಿ ಒಬ್ಬರನ್ನೂ ಬಿಡಲ್ಲ, ಈ ಟೀಮಲ್ಲಿ ಒಬ್ಬರನ್ನೂ ಬಿಡಲ್ಲ. ಯಾಕೆಂದರೆ ಪ್ರಶಾಂತ್ಗಿರೋ ಸ್ಕಿಲ್ಲು ಬೇರೆ ಇದೆ. ಸಿನಿಮಾ ಬಂದಮೇಲೆ ನಿಮ್ಗೆ ಗೊತ್ತಾಗತ್ತೆ. And Praveen camera and Devaraju second cinema ಇರ್ಬೋದು. ದೇವರಾಜ್ ಫಸ್ಟ್ ಸಿನಿಮಾದಲ್ಲಿ ಏನೆಲ್ಲ ಅವ್ರು ಕಲ್ತಿದ್ದಾರೆ, ಫಸ್ಟ್ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದರು, ಒಳ್ಳೆ ಕ್ರಿಟಿಕ್ಸ್ ಬಂದಿತ್ತು. ಬಟ್ ಈ ಸಿನಿಮಾ ಆದಮೇಲೆ ಅವರನ್ನು ಕರೆಕ್ಟಾಗಿ ಯಾರೋ ಮಿಸ್ ಮಾಡಿದ್ರೆ ತುಂಬ ದೊಡ್ಡ ಮಿಸ್ಸು. ನಾನಂತೂ ಆಲ್ರೆಡಿ ಕರ್ಚೀಫ್ ಹಾಕಿಟ್ಟಿದ್ದೀನಿ, ನೋಡೋಣ. ಸೊ Matsyagandha ಒಂದೊಳ್ಳೆ ಸಿನಿಮಾ ಆಗುತ್ತೆ ಅನ್ನೋ ನಂಬಿಕೆ ಭಾಳ ಗಟ್ಟಿಯಾಗಿದೆ. ಸಿನಿಮಾಗಳು ಸಾಕಷ್ಟು ವಾರಕ್ಕೆ 6 ಸಿನಿಮಾ 7 ಸಿನಿಮಾ ಎಲ್ಲ ಬರ್ತಾ ಇದೆ. ಸೊ ನಮ್ಮ ಸಿನಿಮಾ ಜೊತೆನೇ ಪೃಥ್ವಿ ಇನ್ನೊಂದು ಸಿನಿಮಾನೂ ಬರ್ತಾ ಇದೆ. ಬಟ್ ಆ ಸಿನಿಮಾಗೂ ಆಲ್ the best. ನಾನು ನಿರ್ಮಾಪಕರ ಹತ್ರ ಕೇಳಿಕೊಂಡೆ, ನಾನು ಬರ್ತಾ ಇದ್ದೀನಿ ಸರ್, ಆಲ್ರೆಡಿ ನಾವು ಅವ್ರಿಗಿಂತ ಮೊದಲೇ ಅನೌನ್ಸ್ ಮಾಡಿದ್ವಿ. ಈ ಒಂದು ಅವ್ರದ್ದು ಏನೋ ಒಂದು ಕಮಿಟ್ಮೆಂಟು ಬರ್ತಿದ್ದಾರೆ. ಸೊ ಬರಲಿ, ಎಲ್ಲರಿಗೂ ಬರಲಿ, ಎಲ್ಲರೂ ಒಳ್ಳೇದಾಗಲಿ. ಒಳ್ಳೊಳ್ಳೆ ಕಂಟೆಂಟ್ಸ್ ಬರ್ತಿದೆ, ಆದರೆ ಥಿಯೇಟ್ರಿಗೆ ಜನ ಬರ್ತಿಲ್ಲ, because number of cinemas ಜಾಸ್ತಿ ಆಗ್ತಿದೆ ಅನ್ನೋ ಒಂದು ಅಭಿಪ್ರಾಯ ನನಗೂ ಕೂಡ. ಬಟ್ ಇದೆಲ್ಲದರ ನಡುವೆ ನಾವು ಖರ್ಚು ಮಾಡ್ಕೊಂಬಿಟ್ಟಿದ್ದೀವಿ, ಅನೌನ್ಸು ಮಾಡಿದ್ದೀವಿ, ಬರಲೇಬೇಕು, ಬರ್ತಾ ಇದ್ದೀವಿ. ಕನ್ನಡದ ಜನತೆಗೆ ಅಥವಾ ಈ ಒಂದು ಸದಭಿರುಚಿಯ ಆಡಿಯನ್ಸ್ ಏನಿದ್ದಾರೆ ಅವರೆಲ್ಲರಿಗೂ ಕೂಡ ಈ ಸಿನಿಮಾ ಇಷ್ಟ ಆಗುತ್ತೆ ಅನ್ನೋ ಒಂದು ಗಾಢವಾದ ನಂಬಿಕೆ ನನಗಿದೆ.